ನಮಸ್ಕಾರ ಸ್ನೇಹಿತರೆ, ನನ್ನ ಜೊತೆಗೆ BH Veeresh, ಮಾಹಿತಿ ಹಕ್ಕು ಅಧ್ಯಯನ ಕೇಂದ್ರದವರು ಟ್ರಸ್ಟಿ ಆದವರು ಇದ್ದಾರೆ. ಇವತ್ತು ಮಾಹಿತಿ ಹಕ್ಕು ಎಲ್ಲಿ ಬಂದು ನಿಂತಿದೆ ಅನ್ನೋದ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡೋದು ಬನ್ನಿ. Sir, Veeresh sir, Pramod news ವಾಹಿನಿಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ದಯವಿಟ್ಟು ಮಾಹಿತಿ ಹಕ್ಕು ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಕೇಳ್ಕೊಂತೀನಿ. ಮಾಹಿತಿ ಹಕ್ಕು ಬಗ್ಗೆ ಬ್ರೀಫಾಗಿ ಯಾವಾಗ ಇದು ಸ್ಟಾರ್ಟ್ ಆಯಿತು, ಹೇಗಾಯಿತು ಅನ್ನೋದನ್ನು ವಿವರಿಸಬೇಕು ಅಂತ ಕೇಳ್ತೀನಿ.
ಮಾಹಿತಿ ಹಕ್ಕು ಜನಗಳ ಬೇಡಿಕೆಯ ಮೇರೆಗೆ, ಜನಗಳಿಂದಲೇ ರಚಿತವಾಗಿ, ಜನಗಳ ಆಗ್ರಹದ ಮೇರೆಗೆ ಬಂದಂತಹ ಸ್ವತಂತ್ರ ಭಾರತದಲ್ಲಿ ಬಂದಂತಹ ಮೊಟ್ಟ ಮೊದಲ ಕಾನೂನು. ಜೂನ್ 13 ಜೂನ್ 2005ರಲ್ಲಿ ಇದು ಲೋಕಸಭೆಯ ಮುಂದೆ ಬಂತು, 14ರಂದು ರಾಜ್ಯಸಭೆಯ ಮುಂದೆ ಬಂತು, 15ನೇ ತಾರೀಕು ರಾಷ್ಟ್ರಪತಿಗಳ ಅಂಕಿತ ಬಂತು. ನಂತರ 3 ದಿವಸ ಕಂಟಿನ್ಯೂಯಸ್ 3 ಡೇಸ್ ಯಾರದೇ ಒಂದು ವಿರೋಧ ಇಲ್ಲದಲ್ಲೇ ಸರ್ವಾನುಮತದಿಂದ ಬಂದಂತಹ ಮೊಟ್ಟ ಮೊದಲ ಕಾನೂನು. ಏನು ನಮ್ಮ ಅಫಿಷಿಯಲ್ ಸೀಕ್ರೆಟ್ಸ್ ಆ್ಯಕ್ಟ್ ಹಿಂದೆ ಮಾಹಿತಿಯನ್ನು ಬಹಿರಂಗಪಡಿಸುವುದು ಅಪರಾಧ ಅಂತ ಇದ್ದಂತಹ ಕಾನೂನನ್ನು ಹಿಂಪಡೆದು ಮಾಹಿತಿ ಹಕ್ಕನ್ನು ತಂದಿರತಕ್ಕಂಥದ್ದು. ಮೂಲ ಉದ್ದೇಶ ಆಡಳಿತದಲ್ಲಿ ಪಾರದರ್ಶಕತೆ, ಜನಗಳು ಭಾಗವಹಿಸಬೇಕು ಅಂತಕ್ಕಂಥದ್ದು, ಆ್ಯಂಡ್ ಹೊಣೆಗಾರಿಕೆ, ಅಧಿಕಾರಿಗಳಲ್ಲಿ ಹೊಣೆಗಾರಿಕೆ ಇರಬೇಕು ಅಂತಕ್ಕಂಥದ್ದು 3 ಪ್ರಮುಖವಾದಂಥ ಅಂಶಗಳು. ಕಳೆದ 20 ವರ್ಷಗಳಲ್ಲಿ ಆಡಳಿತದಲ್ಲಿ ಇವತ್ತೇನಾದರೂ ಒಂದು ಬದಲಾವಣೆ, ಆಮೂಲಾಗ್ರ ಬದಲಾವಣೆಯಾಗಿದೆ, ಅಧಿಕಾರಿಗಳಲ್ಲಿ ಒಂದು ಹೊಣೆಗಾರಿಕೆ ಬಂದಿದೆ ಅಂತಂದರೆ, ಅಧಿಕಾರಿಗಳು ಮತ್ತು ರಾಜಕಾರಣಿಗಳಲ್ಲಿ ಬಂದಿದೆ ಅಂತಂದರೆ ಇದಕ್ಕೆ ಮೂಲ ಕಾರಣ ಇವತ್ತು ಇಲ್ಲಿಯ ಭಾರತ ದೇಶದ ಜನ ಅತ್ಯಂತ ಪ್ರಬುದ್ಧವಾಗಿ ಬಳಸಿರ್ತಕ್ಕಂಥದ್ದು.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಇದು ಇಂಪ್ಲಿಮೆಂಟ್ ಆಯಿತು ಅಂತ ಕೇಳಲ್ಪಟ್ಟೆ ನಾನು. ಆದರೆ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳು ಇರ್ಬೋದು, ಈ ಮಾಹಿತಿ ಹಕ್ಕು ಬಗ್ಗೆ ಒಂಥರ ನಿರ್ಲಕ್ಷ್ಯ ತೋರಿಸ್ತಾ ಇದೆ ಅಂತ ನನಗನ್ನಿಸ್ತದೆ. ಇನ್ಕ್ಲೂಡಿಂಗ್ ಮೋದಿಯವರು ಇರ್ಬೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಮಿನಿಸ್ಟರ್ಸ್ ಇರ್ಬೋದು. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇವತ್ತು ತಾನು ಕೇಳಿ ನೋಡಿರ್ಬೋದು, ಎಲ್ಲ ನಮ್ಮ ರಾಷ್ಟ್ರದ ಪ್ರಮುಖ ರಾಜಕೀಯ ಪಕ್ಷಗಳು, ಎಲ್ಲ ಪಕ್ಷಗಳಲ್ಲೂ ಕೂಡ ಕಾನೂನು ಮತ್ತು ಮಾಹಿತಿ ಹಕ್ಕು ಘಟಕಗಳನ್ನು ಮಾಡಿದ್ದಾರೆ.
ಹೌದು
ಎಲ್ಲರೂ ಕೂಡ, ಎಲ್ಲ ಪಾರ್ಟಿಗಳಲ್ಲೂ ಕೂಡ ಮಾಹಿತಿ ಹಕ್ಕು ಕಾರ್ಯಕರ್ತರಿದ್ದಾರೆ.
ಹೌದು
ಎಲ್ಲ ರಾಜಕಾರಣಿಗಳು ಕೂಡ ಅವರು ಕೆಲವು ಕಾರ್ಯಕರ್ತರುಗಳನ್ನು ಬೆಳೆಸಿ ಪೋಷಿಸ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ. ಅಂದರೆ ಅವರ ವಿರೋಧಿಗಳನ್ನು ಹಣಿಯೋದಕ್ಕೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು.
ಹೌದು,
ಇದು ಯಾವುದಾದ್ರೂ ಒಬ್ಬ ರಾಜಕಾರಣಿ ಇನ್ನೊಬ್ಬ ರಾಜಕಾರಣಿಯ ಅವರ ವಿವರಗಳನ್ನು ತೆರೆದು ಹಣಿದಾಗ ಏನಾಗ್ತಾ ಇದೆ, ಅವರು ತೊಂದರೆಗೊಳಗಾದವರು ಏನು ಮಾಡ್ತಾ ಇದ್ದಾರೆ, ಒಂದು ಕೂಗನ್ನು ಏಳಿಸ್ತಾ ಇದ್ದಾರೆ, ಮಾಹಿತಿ ಹಕ್ಕಿನ ದುರ್ಬಳಕೆ ಆಗ್ತಾ ಇದೆ ಅಂತಕ್ಕಂಥದ್ದು.
ದುರ್ಬಳಕೆ.
ಇವತ್ತು ಭಾಳ ದೊಡ್ಡ ಕೂಗು. ಕಳೆದ 5 ವರ್ಷಗಳಿಂದ ಕೇಳಿರಲಿಲ್ಲ, ಆದರೆ ಈಗ ಕಳೆದ ಒಂದು ವರ್ಷದಿಂದ ಅದರಲ್ಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಇವತ್ತು ಕೂಗೆದ್ದಿರ್ತಕ್ಕಂಥ ದುರ್ಬಳಕೆ. ಯಾಕೆ ಅಂತಂದರೆ ಏನಾಗಿದೆ, ನಾವು ನೋಡ್ತಾ ಇದ್ದೀವಿ, ಮಾಹಿತಿ ಹಕ್ಕನ್ನು ಕರ್ನಾಟಕದಲ್ಲಿ ಪ್ರಬುದ್ಧವಾಗಿ ಭಾಳ ಸಮರ್ಪಕವಾಗಿ ಉಪಯೋಗಿಸಿದಷ್ಟು ಬೇರೆ ಯಾವ ರಾಜ್ಯದಲ್ಲೂ ಆಗಲಿಲ್ಲ. ಹೈಯೆಸ್ಟ್ ನಂಬರ್ ಆಫ್ ಅಪ್ಲಿಕೇಶನ್ಸ್ ಬಂದಿರತಕ್ಕಂಥದ್ದು, ಡಿಸ್ಪೋಸಲ್ಸು ಜಾಸ್ತಿ ಆಗಿರ್ತಕ್ಕಂಥದ್ದು, ಮತ್ತು ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ಪಡೆದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕಾಯುಕ್ತದ ಮುಂದೆ ದಾಖಲಾಗಿರ್ತಕ್ಕಂಥದ್ದು. ತಾವು ನೋಡಿರ್ಬೋದು, ಏನು SR ಹಿರೇಮಠರವರ ಹಿರಿಯ ಏನು ಸಾಮಾಜಿಕ ಕಾರ್ಯಕರ್ತರು ಬಳ್ಳಾರಿಯ ಏನು ದೊಡ್ಡ ಗಣಿ ಹಗರಣವನ್ನು ಸಂಪೂರ್ಣವಾಗಿ ಬಯಲಿಗೆಳಿಬೇಕಾದರೆ ಅವರು ಉಪಯೋಗಿಸಿದ್ದು ಈ RTIನ ಅಸ್ತ್ರವನ್ನು.
ಕರೆಕ್ಟು. ಓಕೆ.
ಹೀಗಾಗಿ ಏನಾಗಿದೆ, ಇವತ್ತು ಸರ್ಕಾರಗಳೇ ಬದಲಾಯಿತು. ಇವತ್ತು ಜನ ಇವತ್ತು ಏನಾಗಿದೆ, ಎಲ್ಲ ರಾಜಕಾರಣಿಗಳಿಗೂ ಕೂಡ ಇವತ್ತು ನಡುಕ ಉಪಯೋಗ ಆಗ್ತಾ ಇರ್ತಕ್ಕಂಥದ್ದು RTI ಬಳಸಿ ಎಲ್ಲಿ ಅವರು ಮಾಡಿರ್ತಕ್ಕಂತಹ ಅವ್ಯವಹಾರಗಳನ್ನು ತೆಗಿತಾರೋ ಅಂತ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಭೋವಿ ಅವರ ಇದರದ್ದು ಇತ್ತೀಚಿನ ಹಗರಣಗಳು.
ಇತ್ತೀಚಿನದು
ಅಂದರೆ ಕರ್ನಾಟಕದಲ್ಲಿ ಕಳೆದ 2 ವರ್ಷಗಳಲ್ಲಂತೂ ಅತಿ ಹೆಚ್ಚಾಗಿ ಸಮರ್ಪಕವಾಗಿ ಬಳಸಿ ಭಾಳಷ್ಟು ಹಗರಣಗಳನ್ನು ಎಳೆದರು. ಹೀಗಾಗಿ ಅಧಿಕಾರಿಗಳಲ್ಲಿ ಮತ್ತು ರಾಜಕಾರಣಿಗಳಲ್ಲಿ ಒಂದು ನಡ್ಕ ಉಂಟಾಗಿರೋದು. ಇದರಿಂದ ಏನಾಯಿತು, ಕೆಲವು ಮಂತ್ರಿಗಳೇ ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಬಂತು. ಕೆಲವರು ಜೈಲಿಗೂ ಕೂಡ ಹೋದರು. ಇಡಿಯಿಂದ ತನಿಖೆಗಳಾಯಿತು ಕರ್ನಾಟಕದಲ್ಲಿ. ಹೀಗಾಗಿ ಏನಾಯಿತು, ಇವತ್ತು ಭಾಳ ಇವತ್ತು ರಾಜಕಾರಣಿಗಳು ಅಥವಾ ಅಧಿಕಾರಿಗಳು ಹೆದರ್ತಾ ಇರೋದು RTI ಅಂತ. ಹೀಗಾಗಿ ಏನು ಮಾಡಿದರು ಇವರು, ಪತ್ರಿಕೆಗಳಲ್ಲಿ ಕೆಲವು ಪತ್ರಕರ್ತರನ್ನು, ಅವರಿಗೆ ಬೇಕಾದ ಪತ್ರಕರ್ತಗಳನ್ನು ಉಪಯೋಗಿಸಿಕೊಂಡು ಈ ಕಾನೂನಿನ ವಿರುದ್ಧವೇ ಒಂದು ಅದನ್ನು ಸರ್ವನಾಶ ಮಾಡಲಿಕ್ಕೆ ಒಂದು ದುರ್ಬಳಕೆಯ ಅಸ್ತ್ರವನ್ನು ಉಪಯೋಗಿಸಿಕೊಂಡು ಇವತ್ತು ಇಲ್ಲಿ ಪ್ರಯತ್ನ ಪಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ.
ಎಲ್ಲೋ ಒಂದು ಕಡೆ ಈ ರಾಜಕೀಯ ವ್ಯಕ್ತಿಗಳು, ಕೇಂದ್ರ ಇರ್ಬೋದು, ರಾಜ್ಯದ ಮಂತ್ರಿಗಳಿರ್ಬೋದು, ಈ MLA MPಗಳಿರ್ಬೋದು, ಇವ್ರಿಗೆ ದುಸ್ವಪ್ನ ಅಂತ ಏನು ಹೇಳ್ತಾರ ಆ ರೀತಿ ಆಗೋಗ್ಬಿಟ್ಟಿದೆ ಮಾಹಿತಿ ಹಕ್ಕು. ಈ ಮಾಹಿತಿ ಹಕ್ಕನ್ನ ಬಳಸಬೇಕಾದ್ರೂ ಕೆಲವೊಂದಿಷ್ಟು ಜನ ಮಾಹಿತಿ ಹಕ್ಕು ಕಾರ್ಯಕರ್ತರು ದುರ್ಬಳಕೆ ಮಾಡ್ಕೊಂತಿದ್ದಾರೆ ಅಂತೇಳಿ ಅವರು ಪತ್ರಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ ಬಳಸ್ತಾ ಇದ್ದಾರೆ, ಹೇಳಿಸ್ತಾ ಇದ್ದಾರೆ.
ಎಸ್,
ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಈಗ ಮೊನ್ನೆ ಕರ್ನಾಟಕದ ವಿಧಾನಸಭೆಯಲ್ಲೂ ಕೂಡ ಇದು ಪ್ರತಿಧ್ವನಿಸ್ತು. ಆದರೆ ಕಾನೂನು ಮಂತ್ರಿಗಳಾದ ಸನ್ಮಾನ್ಯ HK ಪಾಟೀಲರು ಭಾಳ ಒಂದು ಸ್ಟೇಟ್ಮೆಂಟನ್ನು ಭಾಳಷ್ಟು ಚೆನ್ನಾಗಿ ಮಾಡಿದರು. ಅವರು ಹೇಳಿದರು, ದುರ್ಬಳಕೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ಆದರೆ ಇದುವರೆಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕಳೆದ 20 ವರ್ಷಗಳಲ್ಲಿ ಯಾವುದೇ ಮಾಹಿತಿ ಹಕ್ಕು ಕಾರ್ಯಕರ್ತನ ವಿರುದ್ಧ ದುರ್ಬಳಕೆ ಮಾಡಿದ್ದಾನೆ ಅಂತಕ್ಕಂಥ ಯಾವುದೇ ಒಂದು ದೂರು ಕೂಡ ದಾಖಲಾಗಿಲ್ಲ ಅಂತಕ್ಕಂಥ. ಅಂದರೆ ಸರ್ಕಾರಿ ದಾಖಲೆಗಳ ಪ್ರಕಾರ ಇದು ಕೇವಲ ಒಂದು ಕೂಗು. ಇಲ್ಲಿ ಮಾಧ್ಯಮಗಳಲ್ಲಿ ಕೇವಲ ಕೆಲವೇ ಮಾಧ್ಯಮಗಳಲ್ಲಿ ಬಂದಿದ್ದೆ ಹೊರತು ಇವತ್ತು ಕೂಡ ಮಾಧ್ಯಮಗಳಲ್ಲಿ ಭಾಳಷ್ಟು ಇವತ್ತು ಕೂಡ ಏನು ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಇರ್ಬೋದು, ಭಾಳಷ್ಟು ಜನ ನಮ್ಮ ಯಂಗ್ ಜರ್ನಲಿಸ್ಟ್ ಇವತ್ತು ಕೂಡ ಭಾಳಷ್ಟು ಜನ RTI ಉಪಯೋಗಿಸ್ತಾ ಇದ್ದಾರೆ.
ಮಾಧ್ಯಮದಲ್ಲಿ
RTIಯಿಂದನೇ ಮಾಹಿತಿಗಳನ್ನು ತೆಗೆದು ಅದನ್ನು ಬಹಿರಂಗಗೊಳಿಸ್ತಾ ಇರುವುದನ್ನು ನೋಡಿದ್ದೀವಿ. ಇದರಲ್ಲಿ ಮಾಹಿತಿ ಹಕ್ಕಿನ ದುರ್ಬಳಕೆಯ ಬಗ್ಗೆ ಯಾವುದೇ ಕೂಡ ಆಧಾರಗಳು ಇಲ್ಲ. ಕೇವಲ ಇದು ಒಂದು ಸುಮ್ಮನೆ ಕೇವಲ ಕೆಲವೇ ವ್ಯಕ್ತಿಗಳು ಕ್ರಿಯೇಟ್ ಮಾಡಿರ್ತಕ್ಕಂತಹ ಒಂದು ವಿಷಯ ಇದು ಇರ್ತಕ್ಕಂಥದ್ದು.
ಈಗ ಸೆಕ್ಷನ್ 41 ABCD ಅಂತ ಸೋಮೋಟೋ ಡಿಕ್ಲರೇಷನ್ ಇದೆ. ಸೆಕ್ಷನ್ 41 ABCD suo motu ಡಿಕ್ಲರೇಷನ್ನು 2005ರಿಂದ 2025 ಆದರೂ ಕೆಲವೊಂದಿಷ್ಟು ಏನು ಸರ್ಕಾರಿ ಕಚೇರಿಗಳು ಅಪ್ಡೇಟ್ ಮಾಡಿಲ್ಲ. ಅದನ್ನು ಅಪ್ಡೇಟ್ ಮಾಡಿದರೆ ಅದರಲ್ಲೇ ಒಂದು 60% ಮಾಹಿತಿ ಸಿಗುತ್ತೆ ಅಂತ ಕಾರ್ಯಕರ್ತರು ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಎಸ್, ಸೆಕ್ಷನ್ 4 ಅದರ ಅನುಷ್ಠಾನನೇ ಆಗಲಿಲ್ಲ. ಇವತ್ತು ಕೂಡ ನೀವು ಹೇಳಿದರೆ ಕೇವಲ not even 1% ಕೂಡ ಅನುಷ್ಠಾನ ಆಗಿಲ್ಲ. ಇದರಲ್ಲಿ ಏನಾಗಿದೆ ಅಂತಂದರೆ ಈ ಮಾಹಿತಿ ಆಯೋಗವು ಕೂಡ ನೇರ ಜವಾಬ್ದಾರಿ. ನಾವು ಹೇಳ್ತಾ ಇರತಕ್ಕಂಥದ್ದು ಸೆಕ್ಷನ್ 4ನಲ್ಲಿ, ಸೆಕ್ಷನ್ 4(1)(b) 13ನಲ್ಲಿ 12 and 13.
ಓಕೆ,
ಈಗ ನಾವು ಕೇಳ್ತಾ ಇರ್ತಕ್ಕಂಥದ್ದು, ನಾವು ಇವತ್ತು ಏನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ಹಕ್ಕಿನ ಅರ್ಜಿ ಬರ್ತಾ ಇರ್ತಕ್ಕಂಥದ್ದು ಕಾಮಗಾರಿಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಕೇಳಿ, ಕಾಮಗಾರಿಗಳು ಮತ್ತು ಪರ್ಚೇಸ್, ಸರ್ಕಾರ ಏನು ಪರ್ಚೇಸ್ ಮಾಡ್ತಾ ಇದೆ ಅಂತಕ್ಕಂಥ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಸೆಕ್ಷನ್ 4 ಹೇಳ್ತದೆ ಈ ಎಲ್ಲ ಮಾಹಿತಿಗಳನ್ನು ಕೂಡ ಜನ ಅರ್ಜಿಯನ್ನು ಹಾಕಿ ಪಡೆಯಬೇಕಾದಂಥ ಅವಶ್ಯಕತೆ ಇಲ್ಲ, ಎಲ್ಲ ವೆಬ್ಸೈಟುಗಳಲ್ಲಿ ನೀವು ಅದನ್ನು ಬಹಿರಂಗ ಮಾಡಬೇಕು ಅಂತ.
ಕರೆಕ್ಟ್
ಆದರೆ ಇದುವರೆಗೂ ಕೂಡ ಲೋಕೋಪಯೋಗಿ ಇಲಾಖೆಯಲ್ಲಿ ಸುಮಾರು ಪ್ರತಿ ವರ್ಷ 50,000 ಕೋಟಿ ರೂಪಾಯಿಗಳ ಇವತ್ತು ಕಾಮಗಾರಿಗಳನ್ನು ನಿರ್ವಹಣೆ ಮಾಡ್ತಾರೆ, ಅನುಷ್ಠಾನಗೊಳಿಸ್ತಾರೆ. ಒಂದೇ ಒಂದು ಕೂಡ ಯಾವುದು ಅಲ್ಲಿ ಇಲಾಖೆಯ ಒಂದೇ ಒಂದು ವೆಬ್ ಇದು ಕಾಮಗಾರಿಗೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಯನ್ನು ಅವರು ಬಹಿರಂಗಗೊಳಿಸ್ತಾ ಇಲ್ಲ. ಯಾಕೆಂದರೆ ಬಹಿರಂಗಗೊಳಿಸಿದರೆ ಏನಾಗ್ತದೆ, ಕಾಮಗಾರಿಗಳನ್ನು ಮಾಡಬೇಕಾಗ್ತದೆ, ಜನಗಳು ಅದು ಇದನ್ನು ಸುಳ್ಳು ಬಿಲ್ಲುಗಳನ್ನು ಮಾಡಲಿಕ್ಕಾಗುವುದಿಲ್ಲ, ಮತ್ತು ಅದರ ಗುಣಮಟ್ಟವನ್ನು ಕೂಡ ಕಾಯಬೇಕಾಗ್ತದೆ. ಜನಗಳ ಗಮನಕ್ಕೆ ತರದಲ್ಲೇ ಬರೀ ಕಳ್ಳ ಬಿಲ್ಲುಗಳು ಮಾಡಲಿಕ್ಕೆ ಏನು ಮಾಡ್ತಾಯಿದ್ರು ಇವರು, ಕಳ್ಳಾಟಗಳನ್ನು ಮಾಡಿ ಯಾವುದೇ ಮಾಹಿತಿಯನ್ನು ಇವತ್ತು ಹಾಕ್ತಾಯಿಲ್ಲ. ನಾವು ಕೇಳಿದ್ದು ಅಷ್ಟೇ, ಮಂತ್ರಿಗಳನ್ನು ಇವತ್ತು ಲೋಕೋಪಯೋಗಿ ಮಂತ್ರಿಗಳನ್ನು ಭೇಟಿ ಮಾಡಿ ಕೇಳಿದ್ವು, ಮಹಾದೇವಪ್ಪನವರು ಸನ್ಮಾನ್ಯ ಮಂತ್ರಿಗಳನ್ನು ಇರ್ಬೋದು, HK Patil ಎಲ್ಲರಿಗೂ ಕೂಡ ನಾವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ನೀವು ಕಾಮಗಾರಿಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಹಾಕಿಸಿದರೆ 90% ಮಾಹಿತಿ ಹಕ್ಕಿನ ಅರ್ಜಿಗಳು ಬರೋದೇ ಇಲ್ಲ.
ಕರೆಕ್ಟ್.
ಹೀಗಾಗಿ ಇದು ನೀವು ಮಾಡಬೇಕಾದ ಕೆಲಸವನ್ನು ಕಾನೂನುಬದ್ಧವಾಗಿ ಮಾಡದಲೇ ಇರೋದ್ರಿಂದ ಏನಾಗಿದೆ, ಇವತ್ತು ಅನಿವಾರ್ಯವಾಗಿ ಅರ್ಜಿಗಳನ್ನು ಹಾಕಬೇಕಾಗಿದೆ. ಅರ್ಜಿಗಳನ್ನು ಹಾಕಿದರೂ ಕೊಡ್ತಾ ಇಲ್ಲ, ಮೊದಲನೇ ಮೇಲ್ಮನವಿಗೆ ಹೋದರೂ ಕೂಡ ಅಲ್ಲೂ ಮಾಹಿತಿ ಕೊಡಿಸ್ತಾ ಇಲ್ಲ. ಕೊನೆಗೇನಾಗಿದೆ, ಮಾಹಿತಿ ಆಯೋಗಕ್ಕೆ ಹೋಗಬೇಕಾದಂಥ ಅನಿವಾರ್ಯತೆಯನ್ನು ನೀವು ತಂದುಕೊಟ್ಟಿದ್ದೀರಾ ಹೊರತು ನಾವಾಗೇ ತಂದಿದ್ದಲ್ಲ. ಹೀಗಾಗಿ ಈ ದುರ್ಬಳಕೆಯನ್ನು ಪದ ನೀವು ಉಪಯೋಗಿಸಿದ್ದೇ ಮೊದಲನೇ ತಪ್ಪು. ಎರಡನೆಯದು, ಕಾಮಗಾರಿಗಳಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ನೀವು ಹಾಕ್ತಾ ಇಲ್ಲ. ನಾವು ಒಂದು ಸ್ಟಡಿಯನ್ನು, ಒಂದು ಅಧ್ಯಯನವನ್ನು ಕೂಡ ಮಾಡಿದ್ವು. ಇವತ್ತು ಪ್ರಮುಖವಾಗಿ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಇದು ಅನುಷ್ಠಾನ ಆಗ್ತಾ ಇರ್ತಕ್ಕಂಥ ಕಾಮಗಾರಿಗಳ ಕಾರ್ಯ ಆಗ್ತಾ ಇರ್ತಕ್ಕಂಥದ್ದು. ಮೊದಲನೆಯದು ಪಂಚಾಯಿತಿಗಳು, ಗ್ರಾಮೀಣ ಪಂಚಾಯತ್. ಪ್ರತಿ ಪಂಚಾಯತಿಗೂ ಸುಮಾರು 1.5 ಕೋಟಿಯಿಂದ 2 ಕೋಟಿ ರೂಪಾಯಿಗಳು ಅನುದಾನ ಬರ್ತಾ ಇದೆ.
ಹ್ಞೂ
ಪಟ್ಟಣ ಪಂಚಾಯತಿಗಳಿರ್ಬೋದು, ನಗರಸಭೆಗಳಿರ್ಬೋದು, ಇದು ಎಲ್ಲದಕ್ಕಿಂತ ದೊಡ್ಡದಾಗಿ ಲೋಕೋಪಯೋಗಿ ಇಲಾಖೆ.
ಹ್ಞೂ
ಲೋಕೋಪಯೋಗಿ ಇಲಾಖೆಯಲ್ಲಿ ಸುಮಾರು 50,000 ಕೋಟಿಯಷ್ಟು ಬರ್ತದೆ ರಾಜ್ಯದ್ದು. ಕೇಂದ್ರದಿಂದ ನ್ಯಾಷನಲ್ ಹೈವೇಯಿಂದ ಸುಮಾರು 30,000 ಕೋಟಿ, ಅಂದರೆ ಸುಮಾರು 80,000 ಕೋಟಿ. ಇದಲ್ಲದೆ ಸುಮಾರು 20,000 ಕೋಟಿ ಡಿಪಾಸಿಟ್ ವರ್ಕ್ಸ್ ಅಂತ ಹೇಳ್ತೀವಿ. ಹೀಗಾಗಿ ಸುಮಾರು 1 ಲಕ್ಷ ಕೋಟಿ ರೂಪಾಯಿಗಳ ವೆಚ್ಚದ ಕಾಮಗಾರಿಗಳನ್ನು ಲೋಕೋಪಯೋಗಿ ಇಲಾಖೆ ಇವತ್ತು ನಿರ್ವಹಿಸ್ತಾ ಇದ್ದರೂ ಕೂಡ ಯಾವುದೇ ಮಾಹಿತಿಯನ್ನು ಇವತ್ತು ವೆಬ್ಸೈಟ್ನಲ್ಲಿ ಹಾಕ್ತಾ ಇಲ್ಲ. ಆಮೇಲೆ ಇನ್ನೊಂದು, ನಮ್ಮಲ್ಲಿ Karnataka Transparency in Public Procurement Act ಅಂತಕ್ಕಂಥ ಒಂದು ರಾಮಕೃಷ್ಣ ಹೆಗಡೆಯವರ ಒಂದು ತಂದಂತಹ ಒಂದು ಭಾಳ ಕ್ರಾಂತಿಕಾರಕ ಒಂದು ಕಾನೂನು ಅದು.
ಓಕೆ ಓಕೆ
ಆ ಕಾನೂನಿನ ಅನ್ವಯ ಕೂಡ ಕಾಮಗಾರಿ ನಡೀತಕ್ಕಂಥ ಜಾಗದಲ್ಲಿ ಅವನು ಬೋರ್ಡ್ ಹಾಕಲೇಬೇಕು ಕಡ್ಡಾಯವಾಗಿ. ಆ ಕಾಮಗಾರಿ ವೆಚ್ಚ ಎಷ್ಟು, ಪ್ರಾರಂಭ ಯಾವಾಗ, ಮುಕ್ತಾಯ ಯಾವಾಗ, ಯಾರು ಕಾಂಟ್ರ, ಈ ವಿವರಗಳನ್ನು ಹಾಕಬೇಕು.
ಓಕೆ
ಇದುವರೆಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಬೋರ್ಡನ್ನು ತೋರಿಸಿದರೆ ನಾವು ಮಾಹಿತಿ ಹಕ್ಕನ್ನು ಹಾಕೋದೇ ಬಿಟ್ಟುಬಿಡ್ತೀವಿ. ಅಂದರೆ ನೀವು ಮಾಡೋದಕ್ಕೆ ಏನಾಗಿದೆ, ಕಾರ್ಯಕರ್ತರು ಏನಾಗಿದೆ ಇವತ್ತು ನಿಮ್ಮ ಲೂಟಿಯನ್ನು ತಡೆಯೋದರಲ್ಲಿ ಯಶಸ್ವಿಯಾಗಿದ್ದಾರೆ.
ಕರೆಕ್ಟ್.
ಹೀಗಾಗಿ ನೀವು ದುರ್ಬಳಕೆ ಅಂತ ಹೇಳ್ತಾ ಇದ್ದಾರೆ ಹೊರತು ದಯವಿಟ್ಟು ಯಾವುದೇ ದುರ್ಬಳಕೆ ಆಗಿಲ್ಲ. HK Patil ಒಪ್ಕೊಂಡ್ರು ಅವರು.
ಹ್ಞೂ
ಯಾವ್ದು ಹಾಗಿದ್ದಿದ್ದರೆ, ದುರ್ಬಳಕೆ ಆಗಿದ್ದಿದ್ದರೆ, ಎಕ್ಸ್ಟಾರ್ಷನ್ ಮಾಡಿದರೆ ಯಾಕೆ ಅಧಿಕಾರಿಗಳು ಯಾಕೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ? ನೀವು ನಿಮ್ಮದೇ ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ ಇದೆ, ಕೊಡ್ತಾ ಇಲ್ಲ.
ಕರೆಕ್ಟ್.
ಹೀಗಾಗಿ ಇದು ಸಂಪೂರ್ಣ ಸುಳ್ಳು, ಖಂಡಿತ ದುರ್ಬಳಕೆ ಆಗಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಆದಷ್ಟು ಮಾಹಿತಿ ಹಕ್ಕಿನ ಸದ್ಬಳಕೆ ಎಲ್ಲೂ ಯಾವ ರಾಜ್ಯದಲ್ಲಾಗಿಲ್ಲ ಅಂತಕ್ಕಂಥದ್ದು ನಮ್ಮ ಒಂದು ಅಧ್ಯಯನದಿಂದ ಕಂಡು ಬಂದಿರತಕ್ಕಂಥದ್ದು.
ಎಲ್ಲೋ ಒಂದು ಕಡೆ ಈ ಮಾಹಿತಿ ಹಕ್ಕು ಅರ್ಜಿ ಹಾಕಿದಾಗ ಆ ಅರ್ಜಿಗೆ ಸಂಬಂಧಪಟ್ಟಂಥ ಮಾಹಿತಿನ ಕೊಟ್ಬಿಟ್ರೆ ಅಲ್ಲೇ ಮುಗಿದೋಗುತ್ತೆ, ದುರ್ಬಳಕೆ ಬರೋದೇ ಇಲ್ಲ. ಅವನು ಬೇಕಾದರೆ ಲೋಕಾಯುಕ್ತಗಾದ್ರೂ ಕೊಡಲಿ, ಹೈಕೋರ್ಟ್ಗಾದ್ರೂ ಹೋಗಲಿ ಅವನು. ಅದನ್ನು ಬಿಟ್ಬಿಟ್ಟು ಇವರು ಅವನಿಗೆ ಮಾಹಿತಿನೇ ಕೊಡದೆ ಇವರು ದುರ್ಬಳಕೆ ಮಾಡ್ಕೊತಿದ್ದಾರೆ, ದುಡ್ಡು ಕೇಳ್ತಿದ್ದಾರೆ, ಅದಕ್ಕೋಸ್ಕರ ಇದಕ್ಕೋಸ್ಕರ ಅಂತೇಳಿ ಅವ್ರ ಮೇಲೆ ಗೂಬೆ ಕುಂದ್ರಿಸೋ ಪ್ರಯತ್ನ ಮಾಡ್ತಿದ್ದಾರೆ ಇವರು. ಆ ಉದ್ದೇಶದಿಂದ ತಾವು ಸರ್ಕಾರಕ್ಕೆ ಏನು ಹೇಳಬೇಕು ಅಂತ ಇದ್ದೀರಾ?
ಸರ್, ಈಗ ಮತ್ತೆ ಮೊನ್ನೆ ಕೂಡ ಪತ್ರ ಬರೆದಿದ್ದೀವಿ, ಕೆಲವು ಸಚಿವರುಗಳನ್ನು ಕೂಡ ಹೇಳಿದ್ದೀವಿ. ಇದನ್ನು ಸೆಕ್ಷನ್ 4 ಇವನ್ ಇನ್ಫಾರ್ಮೇಷನ್ ಕಮಿಷನರ್ಸ್ನು ಕೂಡ ಎಲ್ಲರನ್ನೂ ಕೂಡ ಈಗ ಏನಾಗಿದೆ, ಒಂದು ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿದೆ. ಈ ಸೆಕ್ಷನ್ 4 ಇಂಪ್ಲಿಮೆಂಟೇಷನ್ನ ಜವಾಬ್ದಾರಿ ಇವತ್ತು ಮಾಹಿತಿ ಆಯೋಗದ ಮೇಲೆ ಇರ್ತಕ್ಕಂಥದ್ದು.
ಹ್ಞೂ ಓಕೆ
ಮಾಹಿತಿ ಆಯೋಗದಲ್ಲೂ ಕೆಲವರು ಭ್ರಷ್ಟರಿದ್ದಾರೆ.
ಓಕೆ
ಅಲ್ಲಿ ನೀವು ಮಾಹಿತಿ ಇವತ್ತು ಎರಡನೇ ಅಪೀಲನ್ನು ಹಾಕಿದರೆ 2-3 ವರ್ಷ ಆದಮೇಲೆ ಬರ್ತದೆ. ಅಂದರೆ ಕಾಮಗಾರಿಯ ನೀವು ಮಾಹಿತಿ ಇಲ್ಲಿ ಬೆಂಗಳೂರಿನಲ್ಲಿ ಒಂದು ರೋಡ್ದು ಕಾಮಗಾರಿ ಮಾಹಿತಿ ನೀವು ಬೇಕು ಅಂತಂದು ಹಾಕಿದರೆ, ಅಪ್ಲಿಕೇಶನ್ ಹಾಕಿದರೆ ನಮಗೆ ಮಾಹಿತಿ ಬರೋ ಹೊತ್ತಿಗೆ ಅಲ್ಲಿ ಆ ರಸ್ತೆಯಲ್ಲಿ 2-3 ಸತಿ ಆಸ್ಫಾಲ್ಟಿಂಗ್ ಆಗಿ ಹೋಗಿರ್ತದೆ. ಅಲ್ಲಿ ನಮ್ಮ ಮಾಹಿತಿ ಆಯೋಗದ ಆಯುಕ್ತರುಗಳು ಕೂಡ ನೇರ ಜವಾಬ್ದಾರರು. ನಾವು ಹೇಳ್ತಾ ಇದ್ದೀವಿ, ಬಂದಾಗ ಒಂದು ಯಾವುದೇ ಒಂದು ಇಲಾಖೆಯ ಒಂದು ಮಾಹಿತಿ ಅರ್ಜಿ ಅಥವಾ ವಿಚಾರಣೆ ಬಂದಾಗ ನೀವು ಮಾಹಿತಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಕಡ್ಡಾಯವಾಗಿ ನೀವು ಪ್ರಕಟ ಮಾಡಿರ್ತಕ್ಕಂಥ 41A ಮತ್ತು 41B ನೀವು ಅಲ್ಲಿ ಮಾಹಿತಿ ಆಯೋಗಕ್ಕೆ ಸಲ್ಲಿಸೋದಕ್ಕೆ ನೀವು ಒಂದು ಆದೇಶ ಮಾಡಿ ಅಂದರೂ ಕೂಡ ಅದಕ್ಕೆ ಒಪ್ತಾ ಇಲ್ಲ.
ಕರೆಕ್ಟ್. ಓಕೆ.
ಯಾಕೆಂದರೆ ಇವರೆಲ್ಲ ಬಂದಂಥವರು ಭಾಳಷ್ಟು ಜನ, ಎಲ್ಲರೂ ಅಂತಲ್ಲ, ಒಂದಿಬ್ಬರು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾರೆ. ಆದರೆ ಭಾಳಷ್ಟು ಜನ ಆಯುಕ್ತರುಗಳು ಕೂಡ ರಾಜಕಾರಣಿಗಳ ಕೃಪಾ ಕಟಾಕ್ಷದಿಂದ ಹಣವನ್ನು ಕೊಟ್ಟು ಏನೋ ಒಂದು ವಾಮ ಮಾರ್ಗದ ಮೂಲಕ ಬಂದು ಕೂತು ಈ ಭ್ರಷ್ಟರನ್ನು ರಕ್ಷಿಸ್ತಕ್ಕಂಥ ಕೆಲಸ ಇದೆ. ಈ ದುರ್ಬಳಕೆಯ ವಿಷಯದಲ್ಲಿ ನಾವು ಭೇಟಿ ಮಾಡಿ ಭಾಳಷ್ಟು ಹೇಳಿದ್ದು, ಮಾಹಿತಿ ಹಕ್ಕನ್ನು ರಕ್ಷಣೆ ಮಾಡ್ತಕ್ಕಂಥ ಇದು ಜವಾಬ್ದಾರಿ ಇರ್ತಕ್ಕಂಥದ್ದು ಮಾಹಿತಿ ಆಯೋಗ. ನೀವೇ ಭ್ರಷ್ಟರ ಜೊತೆ ಕೈ ಜೋಡಿಸಿ ನೀವತ್ತು ಸೊ ಅನ್ನೆಸೆಸರಿ ಅಂದರೆ ಅನಾವಶ್ಯಕವಾಗಿ ಇವತ್ತು ಅರ್ಜಿದಾರರ ಮೇಲೆ ನೀವತ್ತು ಗೊಬ್ಬೆಯನ್ನು ಕೂರಿಸ್ತಾ ಇದ್ದೀರಾ. ಯಾವ ಸ್ಥಿತಿಗೆ ತಂದಿದ್ದೀರಾ ಅಂತಂದರೆ RTI ಅರ್ಜಿದಾರರನ್ನು ಇವತ್ತು ಒಂದು ಸಂಶಯ ದೃಷ್ಟಿಯಿಂದ ಸಮಾಜದಲ್ಲಿ ನೋಡ್ತಕ್ಕಂಥ ಒಂದು ಇವತ್ತು ಒಂದು ಕಾಲಘಟ್ಟಕ್ಕೆ ಬಂದು ನಿಂತಿದ್ದೀವಿ ನಾವು.
ಎಲ್ಲೋ ಒಂದು ಕಡೆ ಮಾಹಿತಿ ಹಕ್ಕು ಅರ್ಜಿ ಹಾಕಿದಾಗ 81J 81D ಅಂತ ಹೇಳಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಭಾಳಷ್ಟು ಜನ PIOಗಳು. ಇದನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ ಮಾಹಿತಿ ಆಯೋಗದವರು.
ಎಸ್ ಸರ್, ಈಗ ನಾನು ಹೇಳಿದೆ, ಒಂದು ಇಬ್ಬರು ಮೂರು ಜನ ಬಿಟ್ಟರೆ ಆಯೋಗದಲ್ಲಿ ಇರ್ತಕ್ಕಂಥವರಿಗೆ ಈ ಮಾಹಿತಿ ಹಕ್ಕಿನ ಗಂಧಗಾಳಿಯೇ ಇಲ್ಲದಂಥವ್ರು, ಆಡಳಿತದ ಅನುಭವ ಇಲ್ಲದಲ್ಲೇ ಇರ್ತಕ್ಕಂಥವ್ರು.
ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸುಪ್ರೀಂ ಕೋರ್ಟ್ ಭಾಳ ಕ್ಲಿಯರಾಗಿ ಹೇಳ್ತು, ಯಾವುದು ಗಿರೀಶ್ ರಾಮಚಂದ್ರ ದೇಶಪಾಂಡೆ ಪ್ರಕರಣದಲ್ಲಿ ಭಾಳಷ್ಟು ಕ್ಲಿಯರಾಗಿ ಹೇಳ್ತು, ಒಬ್ಬ ವ್ಯಕ್ತಿಯ ಟ್ರಾನ್ಸ್ಫರ್ ಆರ್ಡರ್ಸ್, ಪ್ರಮೋಷನ್ ಆರ್ಡರ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಸಾರ್ವಜನಿಕ ದಾಖಲೆಗಳು. ಇತ್ತೀಚೆಗೆ ಹೇಳ್ತು ಕ್ಯಾಸ್ಟ್ ಸರ್ಟಿಫಿಕೇಟ್, ಅದು ಕೂಡ ಸಾರ್ವಜನಿಕ ದಾಖಲೆ ಆಗಿರುತ್ತೆ. ಯಾಕೆಂದರೆ ನಾವಿವತ್ತು ಕರ್ನಾಟಕದಲ್ಲಿ ಸುಮಾರು 10% ಜನ ಸರ್ಕಾರಿ ನೌಕರರು ಸುಳ್ಳು ಸರ್ಟಿಫಿಕೇಟುಗಳನ್ನು ಕೊಟ್ಟು ಕ್ವಾಲಿಫಿಕೇಷನ್ ಅಲ್ಲದೆ ಸುಳ್ಳು ಜಾತಿ ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಬಂದಿರತಕ್ಕಂಥ ಹಲವಾರು ಇದ್ದಿರ್ತಕ್ಕಂಥದ್ದು ನೋಡಿ. ಅಂದರೆ ಅನರ್ಹರು ಇವತ್ತು ಸರ್ಕಾರದಲ್ಲಿ ತುಂಬಿದ್ದಾರೆ, ಅದನ್ನು ನೀವು ರಕ್ಷಿಸ್ತಾ ಇದ್ದೀರಾ. ಆದರೆ ಇತ್ತೀಚೆಗೆ ಮಧ್ಯಪ್ರದೇಶ ಹೈಕೋರ್ಟ್ ಹೇಳ್ತು ಇದನ್ನು ಕೂಡ ಕೊಡಬೇಕು ಅಂತ ಹೇಳಿ. ಟ್ರಾನ್ಸ್ಫರ್ ಆರ್ಡರ್ಸು ಅಥವಾ ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಹಾಗೆ ಇದು ವೈಯಕ್ತಿಕ ಮಾಹಿತಿ ಅಂತ ಹೇಳಿ ನೀವು ಅದನ್ನು ಇದು ಮಾಡ್ತಾ ಇದ್ದೀರಾ.
ಹ್ಞೂ
ರಾಷ್ಟ್ರಪತಿಗಳ ಅವರನ್ನು ಅಪಾಯಿಂಟ್ ಮಾಡಿದಾಗ ಒಂದು ಗೆಜೆಟ್ ಬರ್ತದೆ, ಎಲ್ಲ ಇದರಲ್ಲಿ ಪತ್ರಿಕೆಗಳಲ್ಲಿ ಬರ್ತದೆ, ಗೆಜೆಟಲ್ಲಿ ಬರ್ತದೆ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತದೆ.
ಕರೆಕ್ಟ್
ಟ್ರಾನ್ಸ್ಫರ್ ಆರ್ಡರ್ಸ್ ಇವತ್ತು ತಾವು ನೋಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಸಿಗ್ತಾ ಇದೆ, ಗೆಜೆಟಲ್ಲಿ ಸಿಗ್ತಾ ಇದೆ.
ಕರೆಕ್ಟು.
ಟ್ರಾನ್ಸ್ಫರ್ ಆರ್ಡರ್ಸ್ ಹೇಗಾಗ್ತದೆ? ಈಗ ಹೈಕೋರ್ಟಿನಿಂದ ಒಂದು ಹೈಕೋರ್ಟಿನಿಂದ ಇನ್ನೊಂದು ಹೈಕೋರ್ಟಿಗೆ ಒಬ್ಬ ನ್ಯಾಯಾಧೀಶರನ್ನು ಮಾಡಿದಾಗ ಅವ್ರದ್ದು ಟ್ರಾನ್ಸ್ಫರ್ ಆರ್ಡರ್ಸ್ ಇಮ್ಮಿಡಿಯೇಟ್ ಆಗಿ ಅದು ಮೀಡಿಯಾಗಳಲ್ಲಿ ಬರ್ತದೆ, ಗೆಜೆಟಲ್ಲಿ ನೋಟಿಫಿಕೇಷನ್ ಆಗ್ತದೆ. ಹಾಗೆ ಇರಬೇಕಾದ್ರೆ ಒಬ್ಬ FDAನೋ SDAನೋ ತಹಸೀಲ್ದಾರ್ದ ಒಂದು ವರ್ಗಾವಣೆಯನ್ನು ಆದೇಶವನ್ನು ನಾವು ಕೇಳಿದಾಗ ಹೇಗೆ ಅದು ವೈಯಕ್ತಿಕ ಮಾಹಿತಿ ಆಗ್ತದೆ? ಹೀಗಾಗಿ ಈ ಏನೇ ಇದ್ದಾರೆ ಈ ನಮ್ಮಲ್ಲಿ ಅಸಮರ್ಥರು ಅಂದರೆ ಇಂಗ್ಲೀಷ್ನಲ್ಲಿ ನಾವೊಂದು ವರ್ಡ್ ಹೇಳ್ತೀವಿ, ಇನ್ಎಫಿಷಿಯೆಂಟ್.
ಇನ್ಎಫಿಷಿಯಂಟ್.
ಮಾಹಿತಿ ಆಯೋಗದ ಆಯುಕ್ತರಿಂದ ಇವತ್ತಾಗಿರ್ತಕ್ಕಂಥ. ಆದರೆ ನಾವು ನೋಡಿದ್ದು ಕೆಲವು ಆಯುಕ್ತರು ನಾವು ನೋಡಿದ್ದು ಭಾಳಷ್ಟು ಜನಕ್ಕೆ ದಂಡಗಳನ್ನು ಹಾಕಿ ಮಾಡಿದ್ದಾರೆ. ಆದರೆ ಇವತ್ತು ದಂಡ ಹಾಕಲಿಕ್ಕೆ ಹೆದರ್ತಕ್ಕಂಥ ಪರಿಸ್ಥಿತಿ ಬಂದಿದ್ದಾರೆ. ನಾವು ಭಾಳಷ್ಟು ಇನ್ನೂ ವಿಚಾರಿಸಿದಾಗ ಬಂದಿದ್ದು ಅಲ್ಲೂ ಕೂಡ ಭಾಳಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತಕ್ಕಂಥದ್ದು ನೋಡಿದ್ದು.
ಹೌದು,
ಬೆಳಗಾಂನಲ್ಲಿದ್ದಂಥ ಗುಲ್ಬರ್ಗದಲ್ಲಿದ್ದಂಥ ಒಬ್ಬ ಆಯುಕ್ತನ 3 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಅಥವಾ ಬೇಕಾದ್ರೆ ಟ್ರಾಪ್ ಮಾಡಿದಂಥ ಒಂದು ಘಟನೆಯನ್ನು ಕೂಡ ಕರ್ನಾಟಕದಲ್ಲಿ ನೋಡಿದ್ದೇವೆ.
ಕರೆಕ್ಟ್ ಕರೆಕ್ಟ್
ಹೀಗಾಗಿ ಇವತ್ತು ಭ್ರಷ್ಟಾಚಾರ ಮಾಡ್ತಾ ಇರತಕ್ಕಂಥದ್ದು ನಾಗರಿಕರಲ್ಲ, RTI ಮೂಲಕ ಹಾಕಿ ಭ್ರಷ್ಟಾಚಾರ ಅಥವಾ ಅದನ್ನು ದುರ್ಬಳಕೆ ಮಾಡ್ತಾ ಇಲ್ಲ. ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರಿ ಅಧಿಕಾರಿಗಳು, ಮಾಹಿತಿ ಆಯುಕ್ತರುಗಳು ಅಂತಕ್ಕಂಥದ್ದು.
ಕರೆಕ್ಟ್. ಸರ್, ಇತ್ತೀಚೆಗೆ ತಾವು ಹಲವಾರು ಪುಸ್ತಕಗಳನ್ನು ಬರೆದು ಮಾಹಿತಿ ಹಕ್ಕು ಬಗ್ಗೆ ಜನರಿಗೆ ತಿಳಿಸ್ತಾ ಇದ್ದೀರಾ ಅಂತ ಕೇಳ, ಎಷ್ಟು ಬುಕ್ಕುಗಳನ್ನು ಬರೆದಿದ್ದೀರಿ, ಯಾವ ಹೆಡ್ಡಿಂಗು ತಾವು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಸುಮಾರು 19 ಪುಸ್ತಕಗಳಾಗಿದೆ ಇವಾಗ ಅದರಲ್ಲಿ ಇವಾಗ ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದು ಅಕ್ರಮ ಕಟ್ಟಡಗಳ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ನೀಡ್ತು.
ಓಕೆ, ತೋರಿಸಿ ನಮ್ಮ ವ್ಯೂವರ್ಸ್ಗೆ. ಓಕೆ.
ಯಾಕೆ ಇದನ್ನು ಮಾಡಿದ್ದು ಅಂದರೆ, ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಕಟ್ಟಡಗಳನ್ನು ಕಟ್ಟಬೇಕಾದರೆ ಸ್ಯಾಂಕ್ಷನ್ ಮಾಡ್ತಕ್ಕಂತಹ ಸ್ಯಾಂಕ್ಷನ್ ಪ್ಲ್ಯಾನ್ ಇರ್ಬೋದು, ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್, ಆಕ್ಯುಪೆನ್ಸಿ ಸರ್ಟಿಫಿಕೇಟ್, ನೋಟಿಸ್ಗಳು, ಪಬ್ಲಿಕ್ ಡಾಕ್ಯುಮೆಂಟ್ಸ್, ನೀವು ಅದಕ್ಕೋಸ್ಕರ ಒಂದು ವಿಶೇಷವಾದಂಥ ಅಂತರ್ಜಾಲದಲ್ಲಿ ನೀವು ಅದನ್ನು ಒಂದು ಪ್ರಕಟಣೆ ಮಾಡಬೇಕು ಅಂತಕ್ಕಂಥ ಒಂದು ಇದು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಅಧ್ಯಯನ ನಡೆಸಿದಾಗ ಬ್ಯಾಂಗ್ಳೂರಿನಲ್ಲಿ, ದೊಡ್ಡ ಸಿಟಿಗಳಲ್ಲಿ, ಬ್ಯಾಂಗ್ಳೂರು, ಬಾಂಬೆಯಲ್ಲೂ ಇರ್ಬೋದು, ಬ್ಯಾಂಗ್ಳೂರಿನಲ್ಲಿ ಸುಮಾರು 10% ಅರ್ಜಿಗಳು ಕಟ್ಟಡಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳಾಗ್ತಾಯಿತ್ತು.
ಓಕೆ,
ಇವರು ಸುಪ್ರೀಂ ಕೋರ್ಟ್ ಇವತ್ತು ನೇರವಾಗಿ ಇವತ್ತು ಹೇಳಿದರು, ಈ ಎಲ್ಲ ಸಾರ್ವಜನಿಕ ದಾಖಲೆಗಳು ಇವನ್ನು ಅಂತರ್ಜಾಲದಲ್ಲಿ ಹಾಕಬೇಕು ಅಂತ ಹೇಳಿದರೆ, ಇವತ್ತು ಕೂಡ ಮಾಹಿತಿ ಆಯೋಗದಲ್ಲಿ ಕೆಲವು ಆಯುಕ್ತರುಗಳು ಇಲ್ಲ, ಇದು ಪರ್ಸನಲ್ ಇನ್ಫಾರ್ಮೇಷನ್ 81J ಅಂತ. ಅಂದರೆ ಇಂಥ ಅಸಮರ್ಥ ಆಯುಕ್ತರುಗಳಿಂದ ಇವತ್ತು ಮಾಹಿತಿ ಹಕ್ಕು ಈ ಮಟ್ಟಕ್ಕೆ ಬಂದು ನಿಂತಿರ್ತಕ್ಕಂಥದ್ದು.
ಕರೆಕ್ಟ್.
ಸುಮಾರು ನಾವೊಂದು 15 ಪುಸ್ತಕಗಳು ನಂದು ಎಲ್ಲವೂ ಕೂಡ ಒಂದೊಂದು PDF ಫಾರ್ಮ್ಯಾಟಿನಲ್ಲಿ ಮಾಡಿದ್ದೀನಿ. ನಮ್ಮ ಯಾರು ಬೇಕಾದರೂ ಅದನ್ನು ನನಗೆ ಕೇಳಿದರೆ ಅದನ್ನು ಉಚಿತವಾಗಿ ಅದನ್ನು PDF format ಮೂಲಕ ಕೊಡ್ತಾ ಇದ್ದೇನೆ.
ಆ PDF ಫಾರ್ಮೆಟ್ಟು ನಾನು ಕಳಿಸ್ಕೊಡಿ. ಈ ಯೂಟ್ಯೂಬ್ ನಾವು ಏನು ಡಿಸ್ಪ್ಲೇ ಮಾಡ್ತೀವಿ ಅದ್ರ ಕೆಳಗಡೆ ಹಾಕೋ ಪ್ರಯತ್ನ ಮಾಡ್ತೀನಿ.
ಖಂಡಿತ ನಾನು ಖಂಡಿತ.
ಹಾಗೆ ತಾವು ಮಾಹಿತಿ ಹಕ್ಕು ಉಪಯೋಗಿಸಿ ಏನಾದರೂ ಗೆಲುವು ಸಾಧಿಸಿದ್ರೆ ಬ್ರೀಫಾಗಿ ಒಂದು 5-10 ನಿಮಿಷದೊಳಗಡೆ ಹೇಳೋಕ್ಕಾಗುತ್ತಾ ನಮ್ಮ ವೀಕ್ಷಕರಿಗೆ?
ಇತ್ತೀಚಿನ ಒಂದು ಘಟನೆಯನ್ನು ಹೇಳ್ತೀನಿ ನಿಮಗೆ. ಈ ಬ್ಯಾಂಗ್ಳೂರಿನಲ್ಲಿ TDR ಅಂತಕ್ಕಂಥ ಟ್ರಾನ್ಸ್ಫರಬಲ್ ಡೆವಲಪ್ಮೆಂಟ್ ರೈಟ್ಸ್ ಅಂತಕ್ಕಂಥದ್ದು ಒಂದಿತ್ತು.
ಓಕೆ.
ಅಂದರೆ ಈ ರಸ್ತೆ ಅಗಲೀಕರಣಕ್ಕಾಗಿ ಯಾವುದೇ ಒಂದು ಇದಕ್ಕೆ BBMP ಲ್ಯಾಂಡನ್ನು ಅಕ್ವೈರ್ ಮಾಡಿದರೆ ಅದಕ್ಕೆ ಕಾಂಪೆನ್ಸೇಷನ್ ಬದಲಾಗಿ ಟ್ರಾನ್ಸ್ಫರಬಲ್ ಡೆವಲಪ್ಮೆಂಟ್ ರೈಟ್ಸ್ ಕೊಡ್ತೀವಿ ಅಂತಕ್ಕಂಥ ಒಂದು ಸ್ಕೀಮನ್ನು ತಂದರು. ಸುಮಾರು 10 ವರ್ಷದಿಂದ ತಂದಂತಕ್ಕಂಥದ್ದು TDR ರೈಟ್ಸನ್ನು ಕೊಟ್ಟರು. ಅದನ್ನು BBMPಗೆ ಅಧಿಕಾರವನ್ನು ಕೊಟ್ಟರು. ಸುಮಾರು 20,000 ಕೋಟಿ ರೂಪಾಯಿಗಳ ಮೊತ್ತದ TDRಗಳನ್ನು ಇಶ್ಯೂ ಆಯಿತು. ಅದರಲ್ಲಿ 90% ಭಾಗ ಏನು TDRs issue ಆಯಿತು, ಯಾವುದೇ ಲ್ಯಾಂಡ್ ಅಕ್ವಿಸಿಷನ್ ಆಗದಲ್ಲೇ ಭ್ರಷ್ಟಾಚಾರದ ಮೂಲಕ ಇಶ್ಯೂ ಮಾಡಿರ್ತಕ್ಕಂಥದ್ದು. ಸುಮಾರು ಸರ್ಕಾರಕ್ಕೆ ಸುಮಾರು 18,000 ಕೋಟಿ ರೂಪಾಯಿಗಳ ಲಾಸ್ ಆಯಿತು. ಇದನ್ನು ನಮ್ಮ ಜಯನಗರದಲ್ಲಿ ಹಿಂದೆ ಶಾಸಕರಾಗಿರ್ತಕ್ಕಂಥ ದಿವಂಗತ ವಿಜಯ್ ಕುಮಾರ್ ಅವರು ನಮ್ಮಷ್ಟು ಅದರ ಬಗ್ಗೆ ಭಾಳಷ್ಟು ಚರ್ಚೆ ನಡೆಸಿ ನಮಗೊಂದು ಟಾಸ್ಕ್ ಅಂತ ಹೇಳಿಕೊಟ್ರು.
ಹ್ಞೂ
ನೋಡಿ, ಈ ರೀತಿ ಮಾಹಿತಿ ಕೇಂದ್ರದಿಂದ ದಯವಿಟ್ಟು ಇದರ ಬಗ್ಗೆ ಒಂದು ಅಧ್ಯಯನ ಮಾಡಿ, ಒಂದು ವರದಿಯನ್ನು ಮಾಡಿ.
ಹ್ಞೂ
ಸುಮಾರು 18,000 ಕೋಟಿ ರೂಪಾಯಿಗಳ TDRಗಳು ವಂಚನೆಯ ರೂಪದಲ್ಲಿ ಇಶ್ಯೂ ಆಗಿರ್ತಕ್ಕಂಥದ್ದು, ಫ್ರಾಡ್ಲೆಂಟ್ ಇಶ್ಯೂ ಆಗಿರ್ತಕ್ಕಂಥದ್ದು.
ಹ್ಞೂ
ಸಮಗ್ರವಾದಂಥ ಅಧ್ಯಯನವನ್ನು ಮಾಡಿದ್ದು. ಸುಮಾರು ಇವತ್ತು ಕೂಡ ನಮ್ಮಲ್ಲಿ 20,000 ಪುಟಗಳ ದಾಖಲೆಗಳನ್ನು ತರಿಸಿದ್ವು ನಾವು. ತರಿಸಿ ನೋಡಿದಾಗ ಎಲ್ಲ TDR ಸರ್ಟಿಫಿಕೇಟ್ಗಳನ್ನು ತಂದು ನೋಡಿ ಕೊನೆಗೆ ಅಲ್ಲಿ ಭಾಳಷ್ಟು ಆಗಿತ್ತು. ಕೊನೆಗೆ ಅವರು ಅದನ್ನು ಸದನದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡಿ ಕೊನೆಗೆ ಸರ್ಕಾರ TDR ಕಾನೂನನ್ನು ಹಿಂಪಡೆದು ಹೊಸ ಕಾನೂನನ್ನು ಮಾಡ್ತು.
ಹ್ಞೂ
ಸ್ವಲ್ಪ ಭಾಳ ಬಿಗಿಯಾದ ಕಾನೂನನ್ನು ಮಾಡಿ BBMPಯಿಂದ ತೆಗೆದು BDAಗೆ ಅದನ್ನು ಕೊಡ್ತು.
ಹ್ಞೂ ಓಕೆ.
ಅದರಲ್ಲಿ ಇವತ್ತು ಕೂಡ ಸುಮಾರು 46 ಪ್ರಮುಖ TDR ಕಡತಗಳು ಇವತ್ತು ಕಾಣೆಯಾಗಿರ್ತಕ್ಕಂಥದ್ದು.
ಹ್ಞೂ
12 ಮೊಕದ್ದಮೆಗಳು ದಾಖಲಾಯಿತು ಇದರಲ್ಲಿ ACB ಮೂಲಕ, ಚಾರ್ಜ್ ಶೀಟುಗಳಾಗಿದೆ.
ಹ್ಞೂ
ಈ ರೀತಿಯ ಇದು ಏನು ಫ್ರಾಡುಲೆಂಟ್ ಆಗಿ ತಗೊಂಡಂತಹ ಒಂದು ಇದು ಈ ವಾಲ್ಮಾರ್ಕ್ ಡೆವಲಪರ್ಸ್ ಅಂತಕ್ಕಂಥವ್ರು 4.5 ಕೋಟಿ ರೂಪಾಯಿಗಳದ ಒಂದು ಹಗರಣ ನಡೆದ, ಅಂದರೆ ಒಂದು TDRನ ತಗೊಂಡಿದ್ದರು, ಅದರ ಬೆಲೆ 4.15 ಕೋಟಿ 6 ಕೋಟಿ ರೂಪಾಯಿ ಆಗಿರ್ತಕ್ಕಂಥದ್ದು. ಅದರ ಬಗ್ಗೆ ನಾವು ಅದನ್ನು ಏನು ಆ TDR basis ಮೇಲೆ ಏನು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿದ್ರೆ ಅದನ್ನು ನೀವು ಕ್ಯಾನ್ಸಲ್ ಮಾಡಿ ಅಂತಕ್ಕಂಥ ಒಂದು ಅರ್ಜಿಯನ್ನು ಕೊಟ್ಟು ಮಾಡಲಿಲ್ಲ. ಕೊನೆಗೆ EDಗೆ ನಾವು ಕಂಪ್ಲೇಂಟ್ ಹಾಕಿದಾಗ ಏನು ಮಾಡಿದ್ರು, ED ಅವರು ಕೊನೆಗೆ ಅದನ್ನು ರೈಡ್ ಮಾಡಿ ಎಲ್ಲದನ್ನು ಕೂಡ ಅವರು ಮುಟ್ಟುಗೋಲು ಹಾಕ್ಕೊಂಡು ಇವತ್ತು ಪ್ರಾಸಿಕ್ಯೂಟ್ ಮಾಡಿರ್ತಕ್ಕಂಥದ್ದು.
ಹ್ಞೂ
ಇದು ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದು. ಇದು ಇದರಲ್ಲಿ ಅಂದರೆ ನಮಗೆ ಮಾಹಿತಿ ಆಯೋಗದಿಂದ ಕೂಡ ಭಾಳಷ್ಟು ಸಹಕಾರ ಸಿಕ್ತು. ಲೋಕಾಯುಕ್ತ ACB ಸಂಸ್ಥೆಗಳು ಕೂಡ ಭಾಳ ಸಮಗ್ರ ಆದಂಥ ತನಿಖೆಗಳನ್ನು ನಡೆಸಿ ಭಾಳಷ್ಟು ಪ್ರಕರಣಗಳಲ್ಲಿ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ. ಇದು ಭಾಳ ಒಂದು ದೊಡ್ಡ ಕೆಲಸ ನಾವು ಮಾಡಿದ್ದಂಥ ಇತ್ತೀಚಿನ ವರ್ಷಗಳಲ್ಲಿ ಮಾಡಿದಂಥ ಒಂದು ಭಾಳ ದೊಡ್ಡ ಕೆಲಸ ಇದು.
ಇದಿಷ್ಟು ಮಾಹಿತಿ ಹಕ್ಕು ಇತ್ತೀಚೆಗೆ ನಡೆದು ಬಂದ ದಾರಿ ಬಗ್ಗೆ ವೀರೇಶ್ ಸರ್ ನಮಗೆ ವಿವರವಾಗಿ ತಿಳಿಸಿದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆ ಪ್ರಶ್ನೆಗಳಿಗೆ ವೀರೇಶ್ ಸರೇ ನಿಮಗೆ ನೇರವಾಗಿ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀವಿ. ಧನ್ಯವಾದಗಳು ಸರ್.